ಹಾಗೆ ಯಾವುದೇ ಊರಿಗೆ ಗುರುಗಳು ದಯ ಮಾಡಿಸ್ಲಿ, ಹೊಸಪೇಟೆ ಡ್ಯಾಮಿನ ಕ್ರೆಸ್ಟ್ ಗೇಟ್ ತೆಗೆದಂಗೆ ಆಗತ್ತೆ. ನಮ್ಮ ಯುವಕರು ಎಷ್ಟು ದೂರದ ಗೇಟ್ ತೆಗೆದಿರೋದು ಊರಲ್ಲ, ಈ ಊರಾಗಲ್ಲ, ಎರಡು ಮೂರು ಕಿಲೋಮೀಟರ್ ದೂರದಲ್ಲೇ ಕ್ರೆಸ್ಟ್ ಕ್ರೆಸ್ಟ್ ಗೇಟ್ ತೆಗೆದ್ಬಿಡ್ತಾರೆ ನಮ್ಮ ಯುವಕರು.
ಏ ತಾಯಿ ಸುಮ್ರಿ ಅವ್ವ, ಕೇಳ್ರಲ್ಲ ಗುರುಗಳ ಭಾಷಣ.
ಮಾತಾಡಬಾರ್ದು.
ಯಾವ ಕಾರಿನೂರು ಕ್ರಾಸ್ ಒಂಬತ್ತು ಕಿಲೋಮೀಟರ್. ಆ ಯುವಕರಿಗೆ ಅದೇನು ಉತ್ಸಾಹನೋ ಏನೋ, ಅವ್ರಿಗೆ ಮದುವೆ ಆಗೈತೆ ಎಲ್ಲ ಗೊತ್ತಿಲ್ಲ. ಹೆಂಡತಿ ಮೇಲೆ ಪ್ರೀತಿಗಿಂತ ಗುರುಗಳ ಮೇಲಿನ ಪ್ರೀತಿನೇ ಜಾಸ್ತಿ. ಅದೇನದು ಅಂದ್ರೆ ಭಕ್ತಿ, ಅದು ಶ್ರದ್ಧೆ, ಭಕ್ತಿ ಅದು. ಅದು ಈ ಮೆರವಣಿಗೆಗಳಲ್ಲಿ ಎರಡು ನಮೂನೆ ಮೆರವಣಿಗೆ, ಅನೇಕ ನಮೂನೆ ಮೆರವಣಿಗೆಗಳಿದೆ. ಈಗ ನಾವೇನು ಬಂದಿದ್ದೀವಲ್ಲ, ಬಂದಾಗ ಯುವಕರು, ಭಕ್ತಾದಿಗಳು, ಗ್ರಾಮಸ್ಥರು ಎಲ್ಲರೂ ಸೇರಿ ಬರಮಾಡಿಕೊಂಡದ್ದು ಅದು ಒಂದು ರೀತಿ ಮೆರವಣಿಗೆ. ನಮ್ಮ ರಾಜಕೀಯ ಧೋರಣೆಗಳು ಮಾಡ್ತಾರಲ್ಲ, ಅದೇನದು? ಅದು ಮೆರವಣಿಗೆ, ಪ್ರತಿಭಟನಾ ಮೆರವಣಿಗೆ. ಒಂದು ಭಕ್ತಿಯ ಮೆರವಣಿಗೆ, ಇನ್ನೊಂದು ಪ್ರತಿಭಟನೆ ಮೆರವಣಿಗೆ. ಮೆರ ಎರಡೂ ಮೆರವಣಿಗೆನೆ, ಆದರೆ ಅದ್ರ ಹಿಂದಿರ್ತಕ್ಕಂಥ ಮನೋಧರ್ಮ ಇದೆಯಲ್ಲ, ಅದು ಬೇರೆ ಬೇರೆ. ಆ ಮನಸ್ಥಿತಿ ಮೇಲೆ ಹೋಗುತ್ತೆ. ನಿಮ್ಮೂರಿಗೆ ನಾವು ಬಂದದ್ದು ಹನ್ನೊಂದು ಮೂವತ್ತೈದಕ್ಕೆ, ಅದು ಇಲ್ಲಿ ಬಂದು ಕುಳಿತುಕೊಂಡಿದ್ದು ಹನ್ನೆರಡು ಮೂವತ್ತೈದಕ್ಕೆ, ಒಂದು ಗಂಟೆ ಸರಿಯಾಗಿದೆ. ನಿಮಗೆ ಸಮಾಧಾನ ಆಗಲ್ಲ. ಗುರುಗಳಿಗೆ ನಾವು ಕಾರ್ನಿಂದ ಎರಡು ಸರಿ ಇಳಿದು ಎರಡು ಸರಿ ಹತ್ತೀವಿ ಕಾರ್ನೊಳಗೆ, ಗೊತ್ತಲ್ಲ, ಹತ್ರ ಇರೋರಿಗೆ ಗೊತ್ತಿದೆ.
ಏ
ನಮಗೆ ನಡಿಬೇಕು ಅಂತಲೇ ನಾವು ಬಯಸೋದು. ಆದ್ರೆ ಮತ್ತೆ ಯಾಕೆ ಕಾರ್ನಾಗ ಹತ್ಕೋಬೇಕಾಯ್ತು ಅಂದರೆ, ನಿಮ್ಮನ್ನು ನೋಡಿದ್ರೆ ಭಾಳ ಭಯ ಆಗ್ಬಿಡುತ್ತೆ. ನೀವು ನಮಸ್ಕಾರ ಮಾಡಕ್ ಬರ್ತೀರಲ್ಲ, ನಾವು ಇನ್ನು ಮುಂದೆ ನಮ್ಮ ಪಾದಗಳಿಗೆ ಒಂದೇನಾದರೂ ಒಂದು ಕವಚ ಹಾಕೋಬೇಕು ಅಂತ ಅನ್ಸುತ್ತೆ. ಮೋಟ್ರ್ ಬೈಕ್ ಕೊಡುವಾಗ ಇದನ್ನ ಹಾಕೊಳ್ತಾರಲ್ಲ, ಹೆಲ್ಮೆಟ್ ಹಾಕೊಳ್ತಾರಲ್ಲ, ಹಾಗೆ ಭಕ್ತಾದಿಗಳು ನಮಸ್ಕಾರ ಮಾಡುವಾಗ ನಾವೊಂದು ನಮ್ಮ ಪಾದಗಳಿಗೆ ಕವಚ ಹಾಕೋಬೇಕಾಗುತ್ತೆ. ಇಷ್ಟು ದುಡ್ಡ ಗೂಗಲ್ ಬಿಟ್ಕೊಂಡಿರ್ತೀರಿ, ಅದು ಯಾರೋ ಅಂತ ಹೇಳ್ತಾರೆ, ನಮಗೆ ಚುಚ್ಚಿಬಿಡ್ತೀರಿ ಪಾದಕ್ಕೆ.
ಈಗ ಆ್ಯಕ್ಚುಲಿ ಇದು ನಾವು ಏನು ಕಲ್ಪನೆ ಮಾಡ್ಕೊಂಡು ಹೇಳ್ತಾ ಇಲ್ಲ. ಒಂದು ನಮ್ಮ ಕಾಲು ಬೆರಳಿನ ಒಂದು ಉಗುರು ಅದು ಉದುರ್ತಾ ಇದೆ. ಯಾವುದೋ ಹಳ್ಳಿಯಲ್ಲಿ ಒಂದು ತಿಂಗಳು ಎರಡು ತಿಂಗಳ ಕೆಳಗೆ ನಮಸ್ಕಾರ ಮಾಡುವಾಗ ಚುಚ್ಚಿದ್ದು ಅದು ಉದುರ್ತಾ ಇದೆ. ಅದು ಬೆರಳು, ಇದು ಏನು ಉಗುರು. ಇದು ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣರು ಏನು ಹೇಳ್ತಾರೆ, ಅದು ನಮ್ಮ ಸ್ವಾನುಭವ ಬಂದು ಬಂದಿದೆ. ಭಕ್ತಿ ಎಷ್ಟು ಇರುತ್ತಪ್ಪ ಅಂದರೆ ಅದಕ್ಕೆ ಭಗವಂತನೇ ಹೆದರ್ತಾನೆ, ಭಯಪಡ್ತಾನೆ. ಅದು ಭಕ್ತಿಯ ಅತಿಶಯ. ಅದು ಈ ದಿನದ ಕಾರ್ಯಕ್ರಮ ನಾವು ಮಾತನಾಡಿದ ಮೇಲೆ ಇನ್ನೂ ಅತಿಥಿಗಳು ಮಾತಾಡ್ತಾರೆ. ಆರಂಭದಲ್ಲಿ ಕೆಲವು ವಿಚಾರಗಳನ್ನು ನಿಮಗೆ ಹೇಳಬೇಕು ಅನ್ನೋ ಕಾರಣಕ್ಕಾಗಿ ನಾವು ಆರಂಭದಲ್ಲೇ ಮಾತನಾಡಲಿಕ್ಕೆ ಇಚ್ಛಿಸಿ ಬಯಸ್ತಾ ಇದ್ದೀವಿ.
ಆಯ್ತಾಯ್ತು, ಭಾಳ ಚೇಷ್ಟೆ ಆಯ್ತು. ನೀನು ಆಗಲಿಂದ ನೋಡ್ತಿದ್ದೀನಿ, ದೊಡ್ಡರಿಗೆ ಕೊಡೋಕ್ಕಾಗಲ್ಲ.
ನೀವೆಲ್ಲ ಇಷ್ಟೆಲ್ಲ ಜೀವನದಲ್ಲಿ ಸಮಸ್ಯೆಗಳಿದ್ರು ಅದರಲ್ಲೂ ಒಂದು ಸುಖವನ್ನು ಕಾಣ್ತೀರಿ. ಈ ಥರದ ಧಾರ್ಮಿಕ ಒಂದು ಕಾರ್ಯಕ್ರಮಗಳಲ್ಲಿ ಗುರುಗಳ ಪಾದ ಮುಟ್ಟಿ ನಮಸ್ಕಾರ ಮಾಡಬೇಕು, ದೇವರಿಗೆ ಹಣ್ಣು ಕಾಯಿ ಅರ್ಪಣೆ ಮಾಡಬೇಕು, ಆಶೀರ್ವಾದ ಪಡಿಬೇಕು. ನೋಡಿ, ಅಲ್ಲಿ ಎಷ್ಟು ಹಣ್ಣು ಕಾಯಿ ನೀವು ದೇವಸ್ಥಾನ ತಗೊಳಕ್ಕೆ ಹೋಗುವಾಗ ಅದು ಕಾಯಿ ಆಗಿರುತ್ತೆ, ಹಣ್ಣಾಗಿರುತ್ತೆ. ದೇವಸ್ಥಾನ ಬರುವಾಗ ಅದು ಪ್ರಸಾದ ಆಗಿರುತ್ತೆ. ಅದೇ ಹಣ್ಣು, ಅದೇ ಕಾಯಿ, ಅದು ಪ್ರಸಾದ ಆಗಿ ಬರುತ್ತೆ. ಅಂತಹ ಒಂದು ಭಕ್ತಿ ಭಾವನೆ ಭಕ್ತಾದಿಗಳಲ್ಲಿ ಬಹಳ ಇದೆ. ಈ ದೇಶ ಎಷ್ಟೇ ವಿಧ್ವಂಸಕ ಕೃತ್ಯಗಳು ಈ ದೇಶದಲ್ಲಿ ನಡೆದರೂ ಸಹ ಈ ದೇಶದ ಜನರ ಭಕ್ತಿ ಭಾವವನ್ನು ವಿಧ್ವಂಸಗೊಳಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಆಗಿಲ್ಲ. ಇದು ಪರಂಪರೆಯಲ್ಲಿ ಬಂದ್ಬಿಟ್ಟಿದೆ. ನಮ್ಮ ಹುಡುಗರು ಏನು ಯುವಕರು ಬರ ಮಾಡ್ಕೊಂಡು ಬಂದ್ರಲ್ಲ, ಅದು ಅವರಲ್ಲಿ ಹೃದಯದಲ್ಲಿರ್ತಕ್ಕಂಥ ಗುರುಗಳ ಮೇಲೆ, ಮಠದ ಮೇಲೆ ಇರ್ತಕ್ಕಂಥ ಶ್ರದ್ಧಾಭಕ್ತಿ ಪರಂಪರೆಯಲ್ಲಿ. ಇದು ಒಂದು ಕಾಲಮಾನದ್ದಲ್ಲ, ಶತಮಾನಗಳಿಂದಲೂ ಆ ಭಕ್ತಿಯ ಪ್ರಭಾವ ಹರಿತಾ ಬಂದಿದೆ. ಇದು ಅವರಿಗೆ ಅನಿಸುತ್ತೆ, ಅವರಿಗೆ ಒಂದು ಖುಷಿ, ಒಂದು ಸಂಭ್ರಮ ಅವರಿಗೆ. ಈ ಸಂದರ್ಭದಲ್ಲಿ ಗುರುಗಳ ಮಾತು ಕೇಳಬೇಕು ಅನ್ನೋದು ನಿಮಗೆಲ್ಲ ಬಹಳ ಕುತೂಹಲ ಇರುತ್ತೆ. ನಾವು ಹಾಗೆ ಒಂದು ನೆನಪು ಮಾಡ್ಕೊಂಡ್ವಿ, ನಾವು ದಾರಿಯಲ್ಲಿ ಬರುವಾಗ ಇಂಗ್ಲೆಂಡ್ನಲ್ಲಿ ಹಿಂದೆ, ಬಹಳ ಹಿಂದೆ ಒಬ್ಬ ಚರ್ಚಿಲ್ ಅಂತ ಒಬ್ಬ ಪ್ರಧಾನಮಂತ್ರಿ ಇದ್ದ. ಅವನ ಹೆಸರು ಕೇಳಿದ್ರಲ್ಲ ಗೊತ್ತಿಲ್ಲ. ಚರ್ಚಿಲ್ ಬಹಳ ಬುದ್ಧಿವಂತ, ತುಂಬ ಮೇಧಾವಿ.
ಎರಡನೇ ಮಹಾಯುದ್ಧದಲ್ಲಿ ಅವನ ಪಾತ್ರ ಬಹಳ ಇದೆ. ಅವನ ಮಾತು ಬಹಳ ಚುರುಕು. ಒಮ್ಮೆ ಅವನು ಬಿ ಬಿ ಸಿ ಚರ್ಚ್ ಇದು ರೇಡಿಯೋದಲ್ಲಿ ಅವನೊಂದು ಭಾಷಣ ಇತ್ತು. ಅದಕ್ಕೆ ಅವನು ಹೋಗ್ತಾ ಇದ್ದ. ಒಂದು ಟ್ಯಾಕ್ಸಿ ಮಾಡಿಕೊಂಡ ಹೋಗ್ತಾ ಇದ್ದ. ಅಲ್ಲಿ ರೇಡಿಯೋ ಸ್ಟೇಷನ್ ಹತ್ರ ಇಳಿದ. ಇಳಿಯುವಾಗ ಆ ಟ್ಯಾಕ್ಸಿ ಡ್ರೈವರ್ಗೆ ಅವನು ಹೇಳ್ತಾನೆ, ನೀನೊಂದು ಗಂಟೆ ಇರು, ನಾನು ಹೋಗಿ ಬರ್ತೀನಿ ನಿನಗೆ, ಅಲ್ಲಿವರೆಗೆ ಇರಪ್ಪ ಅಂತ ಹೇಳ್ತಾನೆ. ಅವನು ಟ್ಯಾಕ್ಸಿ ಡ್ರೈವರು ನಿರಾಕರಿಸ್ತಾನೆ. No sir, I can't wait, you pay me the taxi whatever money, I can't wait, I have to listen to the speech of Churchill ಅಂತ. ಅವನಿಗೆ ಗೊತ್ತಿಲ್ಲ ಅವನೇ ಚರ್ಚಿಲ್ ಅಂತ. ರೇಡಿಯೋದಲ್ಲಿ ಚರ್ಚಿಲ್ ಭಾಷಣ ಇದೆ, I have to back go back home listen to his speech. ನಾನು ಕಾಯಕ್ಕಾಗಲ್ಲ ನಿಮಗೆ, ಚರ್ಚಿಲ್ ಭಾಷಣ ಇದೆ, ನಾನು ಮನೆಗೆ ಹೋಗಿ ಕೇಳಬೇಕು ಅಂತ. ಅವನೇ ಚರ್ಚಿಲ್. ಅವನು ಚರ್ಚಿಲ್ ಏನು ಮಾಡ್ತಾನೆ, ನಾನು ಚರ್ಚಿಲ್ ಅಂತ ಹೇಳಲ್ಲ ಅವನು. ಅವನ ಒಂದು ಐವತ್ತು ಪೌಂಡ್ ಕೊಡ್ತಾನೆ. ಟ್ಯಾಕ್ಸಿ ಏನಂತೀರ ಅದಕ್ಕೆ, ಹಾಂ ಚಾರ್ಜ್ ಐವತ್ತು ಪೌಂಡ್ ಕೊಡ್ತಾನೆ. ಅಷ್ಟೊಂದು ಕೊಡಬೇಕಾಗಿರ್ಲಿಲ್ಲ, ಭಾಳ ಕೊಡ್ತಾನೆ. ಆಯಿತು ಅಂತ ಅವನಿಗೆ ಹೇಳ್ತಾನೆ. ಆಗ ಟ್ಯಾಕ್ಸಿ ಡ್ರೈವರ್, ಸರ್ ಇನ್ನೂ ಒಂದು ಗಂಟೆ ಹೇಳಿ ಬೇಕಾದ್ರೆ ಕೂತ್ ಕಾಯ್ತೀನಿ, ಅವ್ನ ಭಾಷಣ ಕಡೆಗೆ ಹೇಳಿ ಅಂತ ಹೇಳ್ತಾನೆ. ಅರ್ಥ ಆಯ್ತಾ ನಿಮಗೆ? ಅವನು ಚರ್ಚಿಲ್ ಭಾಷಣ ಕಟ್ಕೊಂಡು ಏನು, ನೀವು ಐವತ್ತು ಪೌಂಡ್ ಕೊಟ್ಟಿದ್ದೀರಿ, ನಾನು ಇನ್ನೂ ಒಂದು ಗಂಟೆ ಕಾಯ್ತೀನಿ ಅಂತ ಹೇಳ್ತಾನೆ. ಹೇಗೆ ಮನಸ್ಸು ಬದಲಾವಣೆ ಆಗ್ತಾ ಹೋಗುತ್ತೆ. ಒಂದು ದುಡ್ಡಿತ್ತು, ದುಡ್ಡು ಸಿಕ್ತು ಅಂದರೆ ಮನುಷ್ಯರ ಮನಸ್ಸೇ ಬದಲಾವಣೆ ಆಗುತ್ತೆ. ನಾಳೆ ಚುನಾವಣೆ ಐತೆ ಅಂದರೆ ಇವತ್ತು ಯಾರ್ಯಾರು ಹೆಂಗೆ ಹೆಂಗೆ ಇರ್ತೀರೋ ನಿಮ್ಗೆ ಗೊತ್ತಿಲ್ಲ. ದುಡ್ಡು ಸಿಕ್ತು ಅಂದ್ರೆ ನಿಮ್ಮ ಮನಸ್ಥಿತಿನೇ ಬದಲಾವಣೆ ಆಗುತ್ತೆ. ದುಡ್ಡು ಬೇಕು, ಹಣ ಬೇಕು. ಅದು ನಾಲ್ಕು ಮೌಲ್ಯಗಳಲ್ಲಿ ಚತುರ್ವಿಧ ಪುರುಷಾರ್ಥಗಳು ಅಂತ ಕರೀತಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷ. ನೀವೆಲ್ಲ ಮದುವೆ ಆದ್ರೆ ನೆನಪು ಮಾಡ್ಕೊಳ್ಳಿ, ಪುರೋಹಿತರು ನಿಮ್ಮಿಂದ ಹೇಳಿಸಿರ್ತಾರಲ್ಲ, ಏನು ಹೇಳಿಸಿದ್ದಾರೆ? ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರ. ಧರ್ಮದಲ್ಲಿ ಆಗಲಿ, ಅರ್ಥ ಅಂದ್ರೆ ಸಂಪತ್ತು, ದುಡ್ಡು, ಕಾಮ ಅಂದ್ರೆ ಸುಖ, ಯಾವುದರಲ್ಲೂ ನಾನು ಅತಿಕ್ರಮಿಸಲ್ಲ. ಒಬ್ಬರೊಬ್ಬರು ಗಂಡ ಹೆಂಡತಿ ನಾವು ಅನ್ಯೋನ್ಯವಾಗಿ ಬಾಳ್ವೆ ಮಾಡ್ತೀವಿ, ಸಂಸಾರ ಮಾಡ್ತೀವಿ ಅನ್ನೋ ಶಪಥ ಗ್ರಹಣ ಮಾಡ್ತೀವಿ ಮದುವೆ ಸಂದರ್ಭದಲ್ಲಿ.
ಆದರೆ ದುಡ್ಡಿನ ವಿಚಾರ, ಆಸ್ತಿ ವಿಚಾರ ಬಂದಾಗ ಸಂಸಾರದ ಸಂ ಇವು ಸಂ ಸಂ ಇವು ಏನೆಲ್ಲ ದಿಕ್ತಪ್ಪ ಹೋಗ್ಬಿಡ್ತಾರೆ. ಕುಟುಂಬದ ಸದಸ್ಯರ ಮಧ್ಯೆ ಇರ್ತಕ್ಕಂಥ ಪ್ರೀತಿ ವಿಶ್ವಾಸಗಳು ದುಡ್ಡಿನ ಮಧ್ಯೆ ಅವೇನು ದಿವಾಳಿ ಎದ್ದು ಹೋಗ್ಬಿಡ್ತಾರೆ. ಒಂದು ಅಪರೂಪದ ಒಂದು ಕಥಾನಕ ಇದೆ. ಒಂದೂರಲ್ಲಿ ಒಬ್ಬ ವ್ಯಕ್ತಿ ಇದಕ್ಕಿದ್ದಂಗೆ ಅವನು ಸತ್ತೋಗ್ಬಿಡ್ತಾನೆ. ಅವನ ಅಂತ್ಯ ಸಂಸ್ಕಾರಕ್ಕೆ ಮಕ್ಕಳು, ಕುಟುಂಬದ ಸದಸ್ಯರು ಸಿದ್ಧತೆ ಮಾಡ್ತಾ ಇರ್ತಾರೆ. ಇನ್ನೇನು ಅವನ ಶವವನ್ನು ಎತ್ಕೊಂಡು ಸಮಾಧಿ ಮಾಡಲಿಕ್ಕೆ ಸ್ಮಶಾನಕ್ಕೆ ಹೋಗಬೇಕು. ಅಷ್ಟರೊಳಗೆ ಒಬ್ಬ ದೂರದಿಂದಲೇ ಓಡೋಡಿ ಬರ್ತಾನೆ, ನಿಲ್ಲಿಸ್ರಿ ಅಂತಾನೆ. ಜೋರು ಮಾಡ್ಕೊಂತ ಬರ್ತಾನೆ, ಕೂಗ್ತಾನೆ, ನಿಲ್ಲಿಸ್ರಿ ಅಂತಾನೆ. ಹತ್ರ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಸಾಮಾನ್ಯ ಅಂಥ ಸಂದರ್ಭದಲ್ಲಿ ಯಾರು ಕೂಗಾಡಲ್ಲ, ಸಂತಾಪ ವ್ಯಕ್ತಪಡಿಸ್ತಾರೆ, ಕುಟುಂಬದ ಸದ ಸದಸ್ಯರಿಗೆ ಸಾಂತ್ವನ ಹೇಳ್ತಾರೆ. ಈ ಮನುಷ್ಯ ಕೂಗಾಡ್ತಾ ಬಂದು, ಹೇ ನಿಲ್ಲಿಸ್ರಿ ಅಂತ ಅವನು ಹೇಳ್ತಾರೆ, ನೋಡ್ರಿ ಯಾರು ಸತ್ತೋಗಿದಾರಲ್ಲ, ನನ್ನಿಂದ ಹದಿನೈದು ಲಕ್ಷ ರೂಪಾಯಿ ಇವರು ಸಾಲ ತಗೊಂಡಿದ್ರು. ಇವಾಗ ಕೊಡ್ತೀನಿ, ನಾವ ಕೊಡ್ತೀನಿ, ಇವಾಗ ಕೊಡ್ತೀನಿ ಅಂತ ಹೇಳಿ ಸತಾಯಿಸ್ತಾ ಬಂದಿದ್ದಾರೆ, ಇದುವರೆಗೂ ಒಂದು ಪೈಸೆ ಕೊಟ್ಟಿಲ್ಲ. ಹದಿನೈದು ಲಕ್ಷ ತೀರುವಳಿ ಆಗೋವರೆಗೂ ನಾನು ಶವವನ್ನು ಎತ್ತಕ್ಕೆ ಬಿಡಲ್ಲ ಅಂತ. ಕುಟುಂಬದ ಸದಸ್ಯರು ಅವರೆಲ್ಲ ಸ್ವಲ್ಪ ಈ ಗಲಾಟೆ ಮಾಡಬೇಡ್ರಿ, ಈಗ ದುಃಖದ ಪರಿಸ್ಥಿತಿ ಸಂದರ್ಭ, ಆಮೇಲೆ ಪರಿಶೀಲನೆ ಮಾಡೋಣ ಅಂತ ಹೇಳಿದ್ರು ಕೇಳಲ್ಲ. ನಿಮ್ಗೆ ದುಡ್ಡು ಕೊಟ್ಟರೆ ಹದಿನೈದು ಲಕ್ಷ, ಹಂಗಿದ್ರೆ ಮಾತ್ರ ಶವ ಎತ್ತಕ್ಕೆ ಬಿಡ್ತೀನಿ, ಬಿಡಲ್ಲ. ಕೊನೆಗೆ ಊರಿನ ಹಿರಿಯರೊಬ್ರು ಯಜಮಾನ್ರು ಮಕ್ಕಳ ಹತ್ರ ಹೋಗ್ತಾರೆ. ಮೂರು ಜನ ಮಕ್ಕಳು, ಗಂಡು ಮಕ್ಕಳು. ಸ್ವಲ್ಪ ಏನಾರ ಕೊಟ್ಟು ಒಂದು ಅದನ್ನ ವಾಪಸ್ ಕಳಿಸೋಕೆ ವ್ಯವಸ್ಥೆ ಮಾಡಿ ಏನಾದ್ರು ಒಂದಿಷ್ಟು ಕೊಡಿ ಅವರಿಗೆ. ಗಂಡು ಮಕ್ಳು ಯಾರೂ ಒಪ್ಪಲ್ಲ, ನಮ್ಮದೇ ಭಾಳ ಕಷ್ಟ ಇದೆ, ನಾವೆಲ್ಲ ಹದಿನೈದು ಲಕ್ಷ ಕೊಡೋಣ ಅಂತ. ಏನು ನಮ್ಮ ಅಪ್ಪ ಹತ್ರ ಇರೋದು, ನಮ್ಮ ನಮ್ಮ ಅಪ್ಪ ನನ್ನ ಕೇಳಿ ಅಂತ ಸಾಲ ಮಾಡಿದ್ನ, ಅದು ಅವರು ಅಂತ ನಮ್ಮ ಅಪ್ಪ ಇದು ಆಗಲ್ಲ ಅಂತ, ನಮ್ಮಿಂದ ಆಗಲ್ಲ, ಅವ್ನು ಬಿಡಲ್ಲ. ದೊಡ್ಡ ಗಲಾಟೆ ಆಗುತ್ತೆ. ಆ ಗಲಾಟೆ ಮನೆ ಒಳಗೆ ಇದ್ದ ಆ ದಿವಂಗತರ ಪತ್ನಿ ಮತ್ತು ತಾಯಿ ಜೊತೆಗೆ ಇದ್ದಂಥ ಮಗಳಿಗೆ ಅದು ಗೊತ್ತಾಗುತ್ತೆ.
ಆ ಮಗಳು ತಾಯಿಯನ್ನ ಸಂತೈಸಿ ಇರ್ತಾಳೆ. ಇದು ವಿವಾದ ಕೇಳಿ ಬಂದು ಕೂಡಲೇ ಎದ್ದಾಕೆ ತಂದೆ ತಾಯಿಗಳ ಬೆಡ್ರೂಮಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಒಂದಿಷ್ಟು ಒಡವೆಗಳಿರ್ತವೆ, ಬಂಗಾರದ ಒಡವೆಗಳು. ಆ ಒಡವೆಗಳನ್ನ ತಗೊಂಡು ಯಾರು ಗಲಾಟೆ ಮಾಡ್ತಿದ್ನಲ್ಲ ಸಾಲ ಕೊಟ್ಟವನು, ಅವನ ಹತ್ರ ಬಂದು, ದಯಮಾಡಿ ನನ್ನ ತಂದೆಯ ಗೌರವಕ್ಕೆ ಧಕ್ಕೆ ಬರೋ ಹಾಗೆ ಮಾಡ್ಕೋಬೇಡಿ, ಇದು ನೋಡಿ ನನ್ನ ತಂದೆ ನನಗೆ ಕೊಟ್ಟಂತ, ನನಗೆ ಕೊಡಬೇಕು ಅಂತ ಇಟ್ಕೊಂಡಂಥ ಬಂಗಾರದ ಒಡವೆಗಳು, ಇವುಗಳನ್ನು ನಾನು ನಿನಗೆ ಕೊಟ್ ನಿಮಗೆ ಕೊಡ್ತೀನಿ, ದಯಮಾಡಿ ನನ್ನ ತಂದೆಗೆ ಅಗೌರವ ಮಾಡಬೇಡ್ರಿ, ಅವ್ರಿಗೆ ಅವ್ರಿಗೆ ಅವಮಾನ ಮಾಡಬೇಡಿ ಈ ಸಂದರ್ಭದಲ್ಲಿ ಅಂತ ಬೇಡ್ತಾರೆ. ಅವ್ನು ತಗೊಂಡು ಸುಮ್ಮನೆ ಆಗ್ತಾನೆ. ಇನ್ನು ಮುಂದಿನ ಕೆಲಸ ಅಂತ್ಯ ಸಂಸ್ಕಾರ ಎಲ್ಲ ನಡೆಯುತ್ತೆ. ಮತ್ತೆ ಸಂಜೆ ಎಲ್ಲ ಮುಗಿದ ಮೇಲೆ ಮತ್ತೆ ಮನೆಗೆ ಬರ್ತಾರೆ. ಆ ಗಂಡಸು ಮಕ್ಕಳಿದ್ರಲ್ಲ, ಗಂಡು ಮಕ್ಕಳು, ಮತ್ತೆ ಏನೋ ಇವನು ಕೇಳಕ್ಕೆ ಬಂದ ಇಲ್ಲಿ ಅಂತ ನೋಡ್ತಾ ಕಣ್ಣೆಲ್ಲ ನೋಡ್ತಿರ್ತಾರೆ ಸಿಟ್ಟು ಬಂದು. ಅವಾಗ ಅವನು ಹೇಳ್ತಾನೆ, ಅವನು ನಾನು ಬಂದಿರೋದು ಮತ್ತೆ ದುಡ್ಡು ಕೇಳಕ್ಕಲ್ಲ, ಬಡ್ಡಿ ಕೇಳಕ್ಕಲ್ಲ, ವಾಸ್ತವವಾಗಿ ನಿಮ್ಮಪ್ಪ ನನ್ನಿಂದ ಸಾಲ ತಗೊಂಡಿದ್ದಿಲ್ಲ, ನಾನೇ ನಿಮ್ಮಪ್ಪನಿಂದ ಹದಿನೈದು ಲಕ್ಷ ಸಾಲ ತಗೊಂಡಿದ್ದೆ. ನಿಮ್ಮಪ್ಪ ಮರಣ ಬಂದಿದ ಮೇಲೆ ಯಾರೇ ಕೊಡ್ಬೇಕು ಈ ದುಡ್ಡು ಅಂತ ನನಗೆ ಬಹಳ ಯೋಚನೆ ಮಾಡಿದೆ. ಆ ಯೋಗ್ಯತೆ ಗಂಡು ಮಕ್ಕಳಾದ ನಿಮ್ಗೆ ಯಾರಿಗೂ ಇಲ್ಲ, ಈ ಮಗಳೇ ಮಾತ್ರ ಇದೆ, ತಗೊಳಮ್ಮ ಅಂತ ಹೇಳಿ ಮಗಳೇ ಕೊಡ್ತಾನೆ. ನಿಮ್ಗೆ ಯಾರಿಗೂ ಅರ್ಹತೆ ಇಲ್ಲ. ಮಗಳು ತಾನೇ ಕೊಟ್ಟಂತ ಕೊಡಬೇಕು ಅಂತ ಅಪ್ಪ ಅಮ್ಮ ಇಟ್ಕೊಂಡಂತ ಒಡವೆ ಒಡೆಗಳನ್ನು ಹಾಗೆ ತಂದೆ ಮೇಲಿನ ಪ್ರೀತಿಯಿಂದ ತಂದೆಗೆ ಅವಮಾನ ಆಗ್ಬಾರ್ದು ಅಂತ ಹೇಳಿ ಕಾಳಜಿ ವಹಿಸಿ ದುಡ್ಡು ಕೊಟ್ಟಲ್ಲ, ಅವಳೇ ನಿಜವಾಗಿ ಈ ಹಣವನ್ನು ವಾಪಸ್ ಪಡೆದು ಅರ್ಹಳು ಅಂತ. ಏನನ್ಸುತ್ತೆ ನಿಮಗೆ? ಏನನ್ಸುತ್ತೆ? ಹೃದಯದ ಭಾವನೆಗಳು. ಎಲ್ಲ ಹೆಣ್ಮಕ್ಳು ಹೀಗೆ ಇರ್ತಾರೆ ಅಂತ ನಾವು ಹೇಳೋಣ. ಹೆಣ್ಮಕ್ಳು ಪರವಾಗಿ ಗುರುಗಳು ಮಾಡ್ತಿದ್ದಾರೆ, ನಮ್ಮ ಮನೆಯಲ್ಲಿ ಸುಮಾರು ಮಾಡ್ತಿದ್ದಾರೆ ಅಂತ ಅನ್ಬೋದು ಗಂಡು ಗಂಡು ಹುಡುಗರು. ಇತ್ತೀಚೆಗೆ ಕೆಲವು ಹೆಣ್ಮಕ್ಳು ಸಹ ಕೋರ್ಟಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ನಮಗೆ ಭಾಗ ಬರಬೇಕು ಅಂತ ಹೇಳಿ ಕೇಸ್ ಹಾಕಿದ ಉದಾಹರಣೆಗಳಿದೆ. ನಿಜ ಸುಳ್ಳು? ಅದೇ ನೀವು ಹಾಕಿರ್ತಾರೋ, ನಿಮ್ಮಿಂದ ನಿಮ್ ಗಂಡಸರು ಹಾಕ್ಸಿರ್ತಾರೋ ನಿಮಗೆ ಗೊತ್ತ.
ಕೌಟುಂಬಿಕ ಸಂಬಂಧಗಳು ಬಹಳ ಸೂಕ್ಷ್ಮ. ಅವನ್ನ ದುಡ್ಡು ಕಾಸು ಇದರಿಂದ ಅಳೆಯಕ್ಕಾಗಲ್ಲ. ನಾವು ಇತ್ತೀಚೆಗೆ ಇಲ್ಲಿ ಇದಕ್ಕೆ ಬಂದಾಗ ಯಾವುದು ಯಾವುದು ಹಳ್ಳಿಗೆ ಬಂದಿದ್ದವಲ್ಲ ದೇವಸ್ಥಾನ, ನಾನೇ ಹೇಳ ಇಲ್ಲಲ್ಲ, ಕುಕ್ಕುವಾಡ. ಕುಕ್ಕುವಾಡಕ್ಕೆ ಬಂದಾಗ ನೀವ್ಯಾರ ಭಾಗವಹಿಸಿದ್ರ? ಇಲ್ಲ. ಬಹಳ ಕಡೆ ಹೇಳ್ತೀವಿ ನಾವು ಅದನ್ನು. ಈಗೇನಿದೆ ಇಲ್ಲಿ ದೇವರ ಕಾರ್ಯಕ್ರಮ ಆಗಿದೆಯಲ್ಲ, ದೇವರ ಪ್ರತಿಷ್ಠಾಪನೆ ಇತ್ಯಾದಿ ನಡೀತಲ್ಲ ಹಳ್ಳಿ ಹಳ್ಳಿಗಳಲ್ಲಿ. ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆ ಅಂತ ಕರೀತಾರೆ. ಹೊಸದಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು. ಆ ಹಿಂದೆಲ್ಲ ನಾವು ಕುಕ್ಕುವಾಡದಾಗ ಹೇಳಿದ್ವಿ. ಅದೇ ಪ್ರಶ್ನೆ ನಿಮಗೆ ಕೇಳ್ತೀವಿ. ತಾಯಿ ಮಗುವಿಗೆ ಜನ್ಮ ನೀಡುತ್ತಾಳೋ, ಮಗು ತಾಯಿಗೆ ಜನ್ಮ ನೀಡುತ್ತೆ? ಬೇಗ ಹೇಳಿ, ಚಟ್ಟನೆ ಹೇಳಿ. ತಾಯಿ ಮಗುವಿಗೆ ಜನ್ಮ ನೀಡ್ತಾಳೋ, ಮಗು ತಾಯಿಗೆ ಜನ್ಮ ನೀಡ್ತಾಳೋ?
ಮಗು ನೀಡುತ್ತೆ.
ಇದೇನು ಎಷ್ಟು ತಿಳಿಯಲ್ಲ ಗುರುಗಳಿಗೆ ಹೇಳ್ತೀರಲ್ವ ನೀವು, ತಾಯಿನೇ ಅಲ್ವಾ ಜನ್ಮ ನೀಡೋದು ಅಂತ. ಹಾಗೆ ಈ ಜಗತ್ತನ್ನ ಸೃಷ್ಟಿ ಮಾಡೋದು ದೇವರು. ದೇವರು ನಿಮಗೆ ಜನ್ಮ ಕೊಟ್ಟಲ್ಲ, ನೀವು ದೇವರಿಗೆ ಜನ್ಮ ಕೊಟ್ಟಿದ್ದೀರ. ಪ್ರಾಣ ಪ್ರತಿಷ್ಠಾಪನೆ ಅಂದ್ರೆ ದೇವರಿಗೆ ನೀವು ಪ್ರಾಣ ಕೊಡ್ತೀರ, ದೇವರಿಗೆ ಪ್ರಾಣ ತಂದಿಡ್ತೀರ ಅವನಿಗೆ. ಮತ್ತು ನಮ್ಮ ಪರಂಪರೆಯಲ್ಲಿ ಮಾಡ್ಕೊಂಡು ಬಂದಿದ್ದಾರಲ್ಲ ಹೀಗೆ ಹಿರಿಯರು, ಇದು ತಪ್ಪ ಅಂತ ಕೇಳ್ಬೋದು, ತಪ್ಪಲ್ಲ. ನೀವು ಸರಿಯಾಗಿ ತಿಳ್ಕೊಂಡಿಲ್ಲ ಅಷ್ಟೇ ತಪ್ಪು. ತಾಯಿ ಮಗುವಿಗೆ ಜನ್ಮ ಕೊಡ್ತಾಳೆ ನಿಜ, ಮಗು ಸಹ ತಾಯಿ ಜನ್ಮ ಕೊಡ್ತಾಳೆ ಅಂದ್ರೆ ನಿಮ್ಗೆ ಅರ್ಥ ಆಗುತ್ತಾ? ಮಗು ಹುಟ್ಟವರೆಗೂ ನೀನು ತಾಯಿ ಆಗಲ್ಲ. ತಾಯಿ ಅನ್ಸ್ಕೊಳ್ತೀಯ? ಇಲ್ಲ. ಮಗು ಹುಟ್ಟಿದ ಮೇಲೆನೆ ನೀನ್ ತಾಯಿ ಅನ್ಸ್ಕೊಳ್ಳೋದು. ಮತ್ತೆ ತಾಯಿ ಅನ್ನೋ ಶಬ್ದಕ್ಕೆ ಜನ್ಮ ಕೊಟ್ಟದ್ದು ಯಾರು? ಮಗು. ಮಗು ಹುಟ್ಟಿದ ಮೇಲೆ ನೀನ್ ತಾಯಿ. ಅಲ್ಲಿವರೆಗೂ ಮಳೆ ಬರ್ತಾ ಇದೆಯಾ? ಮಳೆನಾ?